ಸಂಪರ್ಕ ವ್ಯವಸ್ಥೆಯಲ್ಲಿ ದೊಡ್ಡ ಚೇಂಜ್. ಚೀನಾವನ್ನು ಹಿಂದಿಕ್ಕಿದ Bharat. America first, Bharat next. ಭಾರತದಲ್ಲಿ ಹೆದ್ದಾರಿ ಕ್ರಾಂತಿ. ನಮಸ್ಕಾರ ಸ್ನೇಹಿತರೆ, Masthmagaa.comಗೆ ಸ್ವಾಗತ. ನಾನು ಪವಿತ್ರ. ಸ್ನೇಹಿತರೆ, ರಸ್ತೆ, ಕರೆಂಟು ಮುಂತಾದಂಥ ಇನ್ಫ್ರಾಸ್ಟ್ರಕ್ಚರ್ ಅಥವಾ ಮೂಲಭೂತ ವ್ಯವಸ್ಥೆಗಳ ವಿಚಾರ ಬಂದಾಗೆಲ್ಲ ನಾವು China, ಅಮೆರಿಕದ ಎಕ್ಸಾಂಪಲ್ ತಗೋತೀವಿ. ಆದರೆ ಈಗ ರಸ್ತೆ ವಿಚಾರದಲ್ಲಿ ಭಾರತ ಚೀನಾನ ಬೀಟ್ ಮಾಡಿದೆ. ಅಮೆರಿಕವನ್ನು ಕೂಡ ಆಲ್ಮೋಸ್ಟ್ ಬೀಟ್ ಮಾಡೋದ್ರಲ್ಲಿದೆ. ಅಲ್ಲದೆ ಈ ರೋಡ್ ಮಾಡೋದ್ರಲ್ಲಿ NHAI 7 world ರೆಕಾರ್ಡ್ಗಳನ್ನು ಮಾಡಿದೆ. ಹೀಗಾಗಿ ಇವತ್ತಿನ ಈ ವಿಡಿಯೋದಲ್ಲಿ ಭಾರತದ ಈ ಕ್ರಾಂತಿಯ ಬಗ್ಗೆ, ರೆವಲ್ಯೂಷನ್ ಬಗ್ಗೆ ಚರ್ಚೆ ಮಾಡೋಣ. ಭಾರತ ಚೀನಾವನ್ನ ಹೇಗೆ ಬೀಟ್ ಮಾಡ್ತು, ರಸ್ತೆ ವಿಚಾರದಲ್ಲಿ ಭಾರತ ಆನೆ ತರ ನುಗ್ತಾ ಇರೋದು ಯಾಕೆ, ಎಕಾನಮಿ ವಿಚಾರದಲ್ಲಿ ರೋಡ್ ಎಷ್ಟು ಇಂಪಾರ್ಟೆಂಟ್ ಆಗುತ್ತೆ, ಇದೆಲ್ಲವನ್ನು ಕೂಡ ಡಿಸ್ಕಸ್ ಮಾಡೋಣ. ವಿಶ್ವದ ಎರಡನೇ ಅತಿ ಉದ್ದದ ರಸ್ತೆ ಜಾಲ, ಚೀನಾವನ್ನ ಬೀಟ್ ಮಾಡಿದ ಭಾರತ. ಸ್ನೇಹಿತರೆ, ಈಗಾಗಲೇ ಹೇಳಿದಂತೆ ರಸ್ತೆ ಅಂತ ಅಂದಾಗ ನಾವು ಚೀನಾದ ಎಕ್ಸಾಂಪಲ್ನ ಕೊಡ್ತಿದ್ವಿ. ಚೀನಾದಲ್ಲಿ ಎಲ್ಲಾ ಕಡೆ ಚೆನ್ನಾಗಿರೋ ರಸ್ತೆ ಇದೆಯಂತೆ, ದೊಡ್ಡ ದೊಡ್ಡ ರಸ್ತೆಗಳಿವೆಯಂತೆ ಅಂತೆಲ್ಲ ಹೇಳ್ತಿದ್ವಿ. ಆದ್ರೆ ಈಗ ಭಾರತ ರಸ್ತೆ ನಿರ್ಮಾಣದಲ್ಲಿ ಚೀನಾನ ಕೂಡ ಹಿಂದಿಕ್ಕಿದೆ. ವಿಶ್ವದಲ್ಲಿ ಅತಿ ಉದ್ದನೆಯ ರಸ್ತೆ ಸಂಪರ್ಕ ಅಂದ್ರೆ ಯಾವ ದೇಶದಲ್ಲಿ ಎಷ್ಟು ರಸ್ತೆಯನ್ನ ಮಾಡಿದ್ದಾರೆ ಅನ್ನೋ ಪಟ್ಟಿಯಲ್ಲಿ ಭಾರತ ಚೀನಾಗಿಂತ ಮುಂದೆ ಇದೆ. ಅಮೆರಿಕದ ಗುಪ್ತಚರ ಇಲಾಖೆ CIA ತನ್ನ ವೆಬ್ಸೈಟ್ನಲ್ಲಿ ಫ್ಯಾಕ್ಟ್ ಬುಕ್ ಅಂತ ವಿಶ್ವದ 266 ದೇಶಗಳ ಬಗ್ಗೆ ಬೇಸಿಕ್ ಮಾಹಿತಿಯನ್ನು ಪಬ್ಲಿಷ್ ಮಾಡಿದೆ. ಅದರಲ್ಲಿ ಯಾವ ದೇಶದಲ್ಲಿ ಎಷ್ಟು ಉದ್ದನೆಯ ರಸ್ತೆ ವ್ಯವಸ್ಥೆಯನ್ನು ನಿರ್ಮಿಸಲಾಗಿದೆ ಅನ್ನೋ ಮಾಹಿತಿ ಕೂಡ ಇದೆ. ಆ ಪಟ್ಟಿಯಲ್ಲಿ ಭಾರತ ಸೆಕೆಂಡ್ ಇದೆ, China ಮೂರನೇ ಸ್ಥಾನದಲ್ಲಿದೆ, ಅಮೆರಿಕ ಮೊದಲ ಸ್ಥಾನದಲ್ಲಿದೆ. ಇದು ಸ್ವಲ್ಪ ಹಳೆ ಮಾಹಿತಿ. ಇನ್ನು ನಾವು ಅಪ್ಡೇಟೆಡ್ ಡೇಟಾನ ತಗೊಂಡಾಗ ಕೂಡ ಇದೇ ರ್ಯಾಂಕಿಂಗ್ ಮುಂದುವರಿಯುತ್ತೆ. ಇದರಲ್ಲಿ ಸ್ಟೇಟ್ ಹೈವೇ, ನ್ಯಾಷನಲ್ ಹೈವೇ, ಮಾಮೂಲಿ ರೋಡು ಎಲ್ಲ ಇನ್ಕ್ಲೂಡ್ ಆಗುತ್ತೆ. ಅಮೆರಿಕ 68,32,000 ಕಿಲೋಮೀಟರ್ ಉದ್ದನೆಯ ರಸ್ತೆಯನ್ನು ನಿರ್ಮಿಸಿ ಮೊದಲ ಸ್ಥಾನದಲ್ಲಿದ್ರೆ, ಭಾರತ ಅಮೆರಿಕಕ್ಕಿಂತ ಜಸ್ಟ್ 1 ಲಕ್ಷ ಕಿಲೋಮೀಟರ್ ಕಡಿಮೆ, ಅಂದ್ರೆ 67 ಲಕ್ಷ ಕಿಲೋಮೀಟರ್ ರಸ್ತೆ ಹೊಂದುವ ಮೂಲಕ ವಿಶ್ವದ ಎರಡನೇ ಅತಿ ಉದ್ದನೆಯ ರಸ್ತೆ ಸಂಪರ್ಕ ಇರೋ ದೇಶ ಅಂತ ಅನ್ಸ್ಕೊಂಡಿದೆ. ಭಾರತದಲ್ಲಿ ಪ್ರತಿ ಚದರ್ ಕಿಲೋಮೀಟರ್ ಜಾಗದಲ್ಲಿ 1.94 ಕಿಲೋಮೀಟರ್ ರಸ್ತೆ ಇದೆ. ಈ ವಿಚಾರದಲ್ಲಿ ಭಾರತ China ಅಷ್ಟೇ ಅಲ್ಲದೆ ಅಮೆರಿಕಕ್ಕಿಂತ ಮುಂದೆ ಇದೆ. 9 ವರ್ಷದಲ್ಲಿ 59% ಹೆಚ್ಚಾದ ರಸ್ತೆಗಳು, ಸಾಲು ಸಾಲು ಲೆಕ್ಕ ಇಟ್ಟ Gadkari. ಇನ್ನು ಕೇಂದ್ರ ಸಚಿವರುಗಳಲ್ಲೇ ತಮ್ಮ ಇಲಾಖೆನ ಅತ್ಯಂತ ಪ್ಯಾಷನೇಟ್ ಆಗಿ ತಗೊಂಡು ಕೆಲಸ ಮಾಡುವಂತ ವ್ಯಕ್ತಿ ಅಂತಂದ್ರೆ ಅದು Nitin Gadkari ಅವರು. ಇವರು ಕಳೆದ ಜೂನ್ನಲ್ಲಿ ಒಂದು ಸುದ್ದಿಗೋಷ್ಠಿ ಮಾಡಿದ್ರು.
ಅದರಲ್ಲಿ ತಮ್ಮ ಇಲಾಖೆ ಸಾಧನೆಯನ್ನ ಹೇಳ್ಕೊಂಡಿದ್ರು. ಆ ಪ್ರಕಾರ ಕಳೆದ 9 ವರ್ಷದಲ್ಲೇ ರಸ್ತೆ ನಿರ್ಮಾಣ ಕೆಲಸ 59% ಜಾಸ್ತಿ ಆಗಿದೆ. 2013-14ರಲ್ಲಿ ದೇಶದಲ್ಲಿ 91,287 ಕಿಲೋಮೀಟರ್ ರಸ್ತೆ ಇತ್ತು. ಆದರೆ ಈಗ ಅದು 1,45,240 ಕಿಲೋಮೀಟರ್ ಆಗಿದೆ. ಇವರಿಲ್ಲಿ ನ್ಯಾಷನಲ್ ಹೈವೇಗಳು, ಎಕ್ಸ್ಪ್ರೆಸ್ ವೇಗಳ ಬಗ್ಗೆ ಅಷ್ಟೇ ಮಾತಾಡ್ತಾ ಇದ್ದಾರೆ. ಜೊತೆಗೆ 4 ಲೇನ್ ರಸ್ತೆಗಳು ಕೂಡ ಡಬಲ್ ಆಗಿದೆ. 2013-14ರಲ್ಲಿ 18,371 ಕಿಲೋಮೀಟರ್ ಇದ್ದಂತಹ ಚತುಷ್ಪಥ ರಸ್ತೆಗಳು ಈಗ 44,654 ಕಿಲೋಮೀಟರ್ ಆಗಿದೆ ಅಂತ Gadkari ಹೇಳಿದ್ದಾರೆ. ಇದರ ಜೊತೆಗೆ ನಾರ್ತ್ ಈಸ್ಟ್ನಲ್ಲಿ ಇಷ್ಟು ದಿನ ಅಷ್ಟೊಂದು ದೊಡ್ಡ ಮಟ್ಟದಲ್ಲಿ ರಸ್ತೆ ನಿರ್ಮಾಣ ನಡೀತಾ ಇರಲಿಲ್ಲ. ಈಗ ಅಲ್ಲೂ ಕೂಡ 2 ಲಕ್ಷ ಕೋಟಿ ಸುರಿತಾ ಇದ್ದಾರೆ. ಇನ್ನು ಇತ್ತೀಚೆಗೆ ತಾನೇ 41,000 ಕಿಲೋಮೀಟರ್ ರಾಷ್ಟ್ರೀಯ ಹೆದ್ದಾರಿ ನಿರ್ಮಾಣ ವಿಸ್ತಾರಕ್ಕಾಗಿ 19 ಲಕ್ಷ ಕೋಟಿ ವೆಚ್ಚದ ಪ್ರಾಜೆಕ್ಟ್ ಅನ್ನ ಅನೌನ್ಸ್ ಮಾಡಿದ್ರು. ಆದ್ರೆ ಸ್ನೇಹಿತರೆ, ಕೇಂದ್ರ ಸರ್ಕಾರ ರಸ್ತೆಗಳ ನಿರ್ಮಾಣದ ಲೆಕ್ಕ ತೋರಿಸುವಾಗ ಇಲ್ಲಿ ರಸ್ತೆಗಳ ಉದ್ದವನ್ನ ಲೀನಿಯರ್ ಆಗಿ ಲೆಕ್ಕ ಹಾಕೋದಿಲ್ಲ, ಬದಲಾಗಿ ಲೇನ್ ಕಿಲೋಮೀಟರ್ ಕಾನ್ಸೆಪ್ಟ್ ಅಲ್ಲಿ ಲೆಕ್ಕ ಹಾಕತ್ತೆ. ಅಂದ್ರೆ ಫಾರ್ ಎಕ್ಸಾಂಪಲ್ 10 ಕಿಲೋಮೀಟರ್ ಉದ್ದದ 4 ಲೇನ್ ರಸ್ತೆ ಇತ್ತು ಅಂತಂದ್ರೆ ಅದರ ಲೀನಿಯರ್ ಲೆಂತ್ 10 ಕಿಲೋಮೀಟರ್ ಆಗತ್ತೆ. ಆದ್ರೆ ಲೇನ್ ಕಿಲೋಮೀಟರ್ ಕಾನ್ಸೆಪ್ಟ್ನಲ್ಲಿ ಪ್ರತಿಯೊಂದು ಲೇನ್ದು ಉದ್ದ ಲೆಕ್ಕ ಹಾಕ್ತಾರೆ. ಸೊ 40 ಕಿಲೋಮೀಟರ್ ರಸ್ತೆ ನಿರ್ಮಾಣ ಆಯಿತು ಅಂತ ಕನ್ಸಿಡರ್ ಮಾಡ್ತಾರೆ. ಅಮೆರಿಕ ಸೇರಿದಂತೆ ಜಾಗತಿಕವಾಗಿ ಇದೇ ಮಾನದಂಡದಲ್ಲಿ ಲೆಕ್ಕ ಹಾಕಲಾಗತ್ತೆ ಅಂತ ಸರ್ಕಾರ ಹೇಳಿದೆ. ಆದರೆ ಇಲ್ಲಿ ಗಮನಿಸಬೇಕಾದಂಥ ಒಂದು ಅಂಶ ಅಂತಂದ್ರೆ ಎಷ್ಟು ರಸ್ತೆ ನಿರ್ಮಾಣ ಮಾಡಲಾಗಿದೆ, ಅದಕ್ಕೆ ಎಷ್ಟು ಖರ್ಚಾಗಿದೆ ಅನ್ನೋದಕ್ಕೆ ಮಾತ್ರ ಈ ಲೆಕ್ಕವನ್ನ ಹಿಡಿತಾರೆ. ನಾವು ಮೊದಲೇ ಹೇಳಿದ್ವಲ್ವಾ ಉದ್ದ ಅಂತ, ಅಲ್ಲಿ ರೆಗ್ಯುಲರ್ ಆಗಿನೇ ಲೆಕ್ಕ ಹಿಡಿಯಲಾಗಿದೆ. ಟೋಲ್ ಖಜಾನೆ ತೆರೆದ ಫಾಸ್ಟ್ಯಾಗ್, ಹರಿದು ಬಂತು ಕೋಟಿ ಕೋಟಿ ದುಡ್ಡು. ಇನ್ನು ಕೇವಲ ರಸ್ತೆಗಳನ್ನ ನಿರ್ಮಾಣ ಮಾಡೋದಷ್ಟೇ ಅಲ್ಲ, ಅದು ಸಸ್ಟೈನ್ ಆಗಬೇಕಾದಂತಹ ವ್ಯವಸ್ಥೆಯನ್ನ ಕೂಡ ನಿರ್ಮಿಸಬೇಕಾಗತ್ತೆ. ರಸ್ತೆ ಉದ್ದ ಆದಂತೆ ಸಹಜವಾಗಿ ಟೋಲ್ ಸಂಗ್ರಹ ಕೂಡ ಏರಿಕೆ ಆಗತ್ತೆ. 2013-14ರಲ್ಲಿ 4,770 ಕೋಟಿ ಟೋಲ್ ಕಲೆಕ್ಟ್ ಆಗ್ತಿತ್ತು. ಆದರೆ 2023 ಅನ್ನೋ ಅಷ್ಟರಲ್ಲಿ 41,342 ಕೋಟಿ ರೂಪಾಯಿ ಆಗಿದೆ. ಅಂದ್ರೆ 10 ಪಟ್ಟು ಜಾಸ್ತಿ ಆಗಿದೆ. ಆದರೆ ಫಾಸ್ಟ್ಯಾಗ್ ಅಳವಡಿಕೆಯಿಂದ ಈ ಆರ್ಥಿಕ ಶಕ್ತಿ ಇನ್ನಷ್ಟು ಹೆಚ್ಚಾಗಿದೆ. ಫಾಸ್ಟ್ಯಾಗ್ ನಂತರ ಟೋಲ್ ಸಂಗ್ರಹದಲ್ಲೂ ಕೂಡ ಭಾರಿ ಏರಿಕೆಯಾಗಿದೆ. 2021ರಲ್ಲಿ 34,778 ಕೋಟಿ ರೂಪಾಯಿ ಟೋಲ್ ಕಲೆಕ್ಟ್ ಆಗಿತ್ತು. ಆದರೆ 2022ರ ಡಿಸೆಂಬರ್ನಲ್ಲಿ ಅದು 50,885 ಕೋಟಿ ರೂಪಾಯಿ ಆಗಿದೆ. ಅಂದ್ರೆ ಫಾಸ್ಟ್ಯಾಗ್ನಿಂದ 46% ಟೋಲ್ ಏರಿಕೆ ಆಗಿದೆ. 2030ರ ಒಳಗೆ ಇದನ್ನ 1.3 ಲಕ್ಷಕ್ಕೆ ಏರಿಸೋದು ನಮ್ಮ ಗುರಿ ಅಂತ Gadkari ಅವರು ಹೇಳ್ಕೊಂಡಿದ್ದಾರೆ. ಇನ್ನು ಫಾಸ್ಟ್ಯಾಗ್ನಿಂದ ಟೋಲ್ ಸಂಗ್ರಹ ಅಷ್ಟೇ ಅಲ್ಲದೆ ವೇಟಿಂಗ್ ಟೈಮ್ ಅಂದ್ರೆ ಟೋಲ್ನಲ್ಲಿ ನಿಲ್ಲಬೇಕಾದಂಥ ಸಮಯ ಕೂಡ ಕಡಿಮೆ ಆಗಿದೆ. 2014ರಲ್ಲಿ ವೇಟಿಂಗ್ ಟೈಮ್ 734 ಸೆಕೆಂಡ್ ಇತ್ತು. ಈಗ ಅದು 47 ಸೆಕೆಂಡ್ಗೆ ಇಳಿದಿದೆ. ಇದನ್ನ ಇನ್ನೂ ನಾವು 30 ಸೆಕೆಂಡ್ಗೆ ಇಳಿಸಬೇಕು ಅಂತಿದ್ದೀವಿ ಅಂತ Gadkari ಅವರು ಹೇಳ್ಕೊಂಡಿದ್ದಾರೆ.
ಇನ್ನು NHAI ಈ ರಸ್ತೆಗಳನ್ನ ಮಾಡುವಾಗ ಕೆಲವು ವರ್ಲ್ಡ್ ರೆಕಾರ್ಡ್ಗಳನ್ನು ಕೂಡ ಮಾಡಿದೆ. ವಿಶ್ವದ ಎರಡನೇ ಅತಿ ಉದ್ದದ ರಸ್ತೆ ವ್ಯವಸ್ಥೆ ಅನ್ನೋದು ಒಂದಾದ್ರೆ, 2022ರಲ್ಲಿ ಅಮರಾವತಿ ಅಂಕೋಲಾ 75 ಕಿಲೋಮೀಟರ್ ಎಕ್ಸ್ಪ್ರೆಸ್ ಹೈವೇಯನ್ನ 105 ಗಂಟೆಗಳಲ್ಲಿ ಅಂದ್ರೆ 4.5 ದಿನದಲ್ಲಿ ಮಾಡಿ ಗಿನ್ನಿಸ್ ರೆಕಾರ್ಡ್ ಮಾಡಿತ್ತು. ಬಳಿಕ ಕಳೆದ ಜುಲೈನಲ್ಲಿ ಘಾಜಿಯಾಬಾದ್ ಅಲಿಘಡ್ 100 ಕಿಲೋಮೀಟರ್ ಎಕ್ಸ್ಪ್ರೆಸ್ ವೇನ 100 ಗಂಟೆಯಲ್ಲಿ ಮಾಡೋ ಮೂಲಕ ತಮ್ಮ ರೆಕಾರ್ಡ್ ಅನ್ನ ತಾವೇ ಬ್ರೇಕ್ ಮಾಡಿದ್ರು. ಆರ್ಥಿಕತೆಗೆ ಅಂಟಿಕೊಂಡೇ ಇರತ್ತೆ ರಸ್ತೆ, ಡಾಂಬರ್ ಹಾಕಿದಷ್ಟು ಖಜಾನೆಯಲ್ಲಿ ದುಡ್ಡು. ಅಂದಾಗೆ ಸ್ನೇಹಿತರೆ, ಯಾವುದೇ ಒಂದು ದೇಶದ ಆರ್ಥಿಕತೆಗೆ ಇನ್ಫ್ರಾ, ಅದರಲ್ಲೂ ರಸ್ತೆ ಎಷ್ಟು ಇಂಪಾರ್ಟೆಂಟ್ ಆಗುತ್ತೆ ಅನ್ನೋದನ್ನ ಇತ್ತೀಚೆಗೆ ಒಂದು ವರದಿಯಲ್ಲೂ ಕೂಡ ಹೇಳಿದ್ವಿ. ಅಭಿವೃದ್ಧಿ ಹೊಂದಿದಂತ ಯಾವುದೇ ಒಂದು ರಾಜ್ಯ ಅಥವಾ ದೇಶವನ್ನ ತಗೊಳ್ಳಿ, ಅಲ್ಲಿ ಮೊದಲು ರಸ್ತೆಗಳು ಚೆನ್ನಾಗಿರತ್ತೆ, ಹೈ ಸ್ಪೀಡ್ ಕಾರಿಡಾರ್ಗಳು, ಎಕ್ಸ್ಪ್ರೆಸ್ ವೇಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಇರುತ್ತೆ. ಯಾವುದೇ ದೇಶದ ಇನ್ಫ್ರಾಸ್ಟ್ರಕ್ಚರ್, ಮೂಲಸೌಕರ್ಯ ಅಭಿವೃದ್ಧಿ ಆಯಿತು ಅಂದ್ರೆ ಆಟೋಮೆಟಿಕ್ಲಿ ಆ ದೇಶದ ಎಕನಾಮಿ ಕೂಡ ಇಂಪ್ರೂವ್ ಆಗುತ್ತೆ. ಯಾಕಂದ್ರೆ ಗೂಡ್ಸ್ಗಳು ಬೇಗ ಬೇಗ ತಲುಪತ್ತೆ, ಲಾಜಿಸ್ಟಿಕ್ ಕಾಸ್ಟ್ ಕೂಡ ಕಡಿಮೆ ಆಗುತ್ತೆ. ನಮ್ಮ ದೇಶದ 71% ಸರಕುಗಳು ಈ ರಸ್ತೆ ಮೂಲಕನೇ ಸಾಗಾಟ ಆಗತ್ತೆ. 85% ಜನ ರಸ್ತೆ ಮೇಲೆ ಟ್ರಾವೆಲ್ ಮಾಡ್ತಾರೆ. ಹೀಗಾಗಿ ರಸ್ತೆಗಳ ನಿರ್ಮಾಣ ಮಾಡೋದು ತುಂಬಾನೇ ಅನಿವಾರ್ಯ ಆಗ್ಬಿಡತ್ತೆ. ಕೊನೆ ಅಂಚಿನಲ್ಲಿ ಇರುವಂತ ಹಳ್ಳಿಗಳಿಗೆ ಸರಿಯಾದ ರಸ್ತೆ ಸಂಪರ್ಕ ಸಿಕ್ಕರೆ ಆ ಹಳ್ಳಿಯ ಎಕೋಸಿಸ್ಟಮೇ ಬದಲಾಗ್ಬಿಡತ್ತೆ. ಅಲ್ಲಿನ ಜನ ತಮ್ಮ ಉತ್ಪನ್ನಗಳನ್ನ ಸರಿಯಾದ ಸಮಯಕ್ಕೆ ಮಾರ್ಕೆಟ್ಗೆ ತಗೊಂಡು ಹೋಗ್ಬೋದು, ಆಸ್ಪತ್ರೆಗಳಿಗೆ ಬೇಗ ಹೋಗ್ಬೋದು. ಈ ರೀತಿ ವಾಹನ ಓಡಾಟ ಹೆಚ್ಚಾದ್ರೆ ಅಲ್ಲಿನ ಅಂಗಡಿ ಮುಂಗಟ್ಟುಗಳಲ್ಲೂ ಕೂಡ ವ್ಯಾಪಾರ ಇಂಪ್ರೂವ್ ಆಗತ್ತೆ. ಇದೆಲ್ಲ ನಮಗೆ ಸಣ್ಣ ಸಣ್ಣ ವಿಚಾರ ಅಂತ ಅನ್ಸ್ಬೋದು, ಆದ್ರೆ ಈ ಸಣ್ಣ ಸಣ್ಣ ಆರ್ಥಿಕ ಚಟುವಟಿಕೆಗಳೇ ಒಟ್ಟಾಗಿ ಕೊನೆಗೆ ದೇಶದ ಆರ್ಥಿಕತೆ ಆಗೋದು. ಹೀಗಾಗಿ ರಸ್ತೆ ವಿಚಾರದಲ್ಲಿ ಭಾರತ ಚೀನಾನ ಬೀಟ್ ಮಾಡಿರೋದು ಒಳ್ಳೆ ವಿಚಾರ. ಆದ್ರೆ ಅಷ್ಟಕ್ಕೆ ನಾವು ಚೀನಾಗಿಂತ ಮೇಲೆ ಬಂದ್ವಿ ಅಂತಲ್ಲ, ಇನ್ನು ಬಹುತೇಕ ವಿಚಾರಗಳಲ್ಲಿ ಚೀನಾ ನಮಗಿಂತ 10 ಪಟ್ಟು ಮುಂದೆ ಇದೆ. ಆ ಕ್ಷೇತ್ರಗಳಲ್ಲೂ ಕೂಡ ಹೀಗೆ ಒಂದೊಂದಾಗಿ ಅಭಿವೃದ್ಧಿ ಆಗ್ತಾ ಹೋಗ್ಬೇಕು. ಜೊತೆಗೆ ರಸ್ತೆ ಉದ್ದ ಮಾಡಿದ್ರಷ್ಟೇ ಪ್ರಯೋಜನ ಇಲ್ಲ, ಒಳ್ಳೆ ಗುಣಮಟ್ಟದ ರಸ್ತೆ ಕೂಡ ಆಗ್ಬೇಕು, ನ್ಯಾಯಯುತವಾಗಿ ಟೋಲ್ ಕೂಡ ಸಂಗ್ರಹ ಆಗ್ಬೇಕು, ವರ್ಷಕ್ಕೊಮ್ಮೆ ರಸ್ತೆನ ರಿಪೇರಿ ಮಾಡೋ ಸಂದರ್ಭ ಬರಬಾರ್ದು, ರಸ್ತೆ ಗುಂಡಿಗಳು ಕೂಡ ಇರಬಾರ್ದು. ಹೀಗೆ ಹಲವಾರು ವಿಚಾರದಲ್ಲಿ ನಾವಿನ್ನು ಇಂಪ್ರೂವ್ ಆಗಬೇಕಾಗಿದೆ.
ಸ್ನೇಹಿತರೆ, ಶುರುವಾಗಿದೆ MM ಗೋಲ್ಡ್ ಮೆಂಬರ್ಶಿಪ್ ಪ್ರೋಗ್ರಾಮ್. ಏನಿರುತ್ತೆ ಇದರಲ್ಲಿ? ನಿಮ್ಮ ಬುದ್ಧಿಶಕ್ತಿ, ತಿಳುವಳಿಕೆ ಹೆಚ್ಚಿಸೋ ಕರೆಂಟ್ ಪವರ್ ಹೆಸರಿನ ವಿಶೇಷ ಕರೆಂಟ್ ಅಫೇರ್ಸ್ ಪ್ರೋಗ್ರಾಮ್ MM ಗೋಲ್ಡ್ ಮೆಂಬರ್ಸ್ಗೆ ಮಾತ್ರ ಆಕ್ಸೆಸ್ ಇರುತ್ತೆ. ಜೊತೆಗೆ ಇತಿಹಾಸ ದರ್ಶನ ಹಾಗೂ ಆಯ್ದ ಫ್ರೀ ಸ್ಪೀಚ್ ಎಪಿಸೋಡ್ಗಳಿಗೆ ಅರ್ಲಿ ಆಕ್ಸೆಸ್ ಸಿಗುತ್ತೆ. ಅಂದ್ರೆ ನೀವು ಬೇರೆಯವರಿಗಿಂತ ಒಂದಿನ ಮೊದಲೇ ಈ ವಿಡಿಯೋಸ್ ನೋಡ್ಬೋದು. ಮೆಂಬರ್ಸ್ ಓನ್ಲಿ ಪೋಲ್ಗಳಲ್ಲಿ ನಿಮ್ಮ ಒಪಿನಿಯನ್, ಅಭಿಪ್ರಾಯಗಳನ್ನ ಹೇಳ್ಬೋದು. ಜೊತೆಗೆ ನೀವು ನಮ್ಮ ಗೋಲ್ಡ್ ಮೆಂಬರ್ಸ್ ಆಗಿರೋ ಕಾರಣ ನಮ್ಮ ಪ್ರೋಗ್ರಾಮ್ಗಳಿಗೆ ಸಂಬಂಧಪಟ್ಟ ಹಾಗೆ ಕಾಲ ಕಾಲಕ್ಕೆ ನಿಮ್ಮ ಸಲಹೆ ಪಡಿತಾ ಇರ್ತೀವಿ. ಹಾಗೆ ಕಾಮೆಂಟ್ ಸೆಕ್ಷನ್ನಲ್ಲಿ ನಿಮ್ಮ ಕಾಮೆಂಟ್ಸ್ ಹೈಲೈಟ್ ಆಗುತ್ತೆ. ನಿಮ್ಮ ಹೆಸರಿನ ಮುಂದೆ ಮೆಂಬರ್ಶಿಪ್ ಬ್ಯಾಡ್ಜ್ ಬರುತ್ತೆ. ಎಲ್ಲಕ್ಕಿಂತ ಹೆಚ್ಚಾಗಿ ಸ್ವತಂತ್ರ ಪತ್ರಿಕೋದ್ಯಮಕ್ಕೆ ನಿಮ್ಮ ಬೆಂಬಲ ಕೊಟ್ಟ ಹಾಗಾಗತ್ತೆ. ನೀವು MM ಗೋಲ್ಡ್ ಮೆಂಬರ್ ಆಗಬೇಕು ಅಂದ್ರೆ, ಈ ವಿಶೇಷ ಸಂಬಂಧವನ್ನ ಹೊಂದಬೇಕು ಅಂದ್ರೆ ಏನ್ ಮಾಡಬೇಕು? Masthmagaa ಯೂಟ್ಯೂಬ್ ಚಾನಲ್ನಲ್ಲಿ ಜಾಯಿನ್ ಬಟನ್ ಒತ್ತಬೇಕು. ತಿಂಗಳಿಗೆ ಬರೀ 159 ರೂಪಾಯಿಗೆ ನೀವು ಮಸ್ತ್ ಮಗಾದ ವಿಶೇಷ ವೀಕ್ಷಕರಾಗ್ಬೋದು, ಗೋಲ್ಡ್ ಮೆಂಬರ್ ಆಗ್ಬೋದು.